Hello ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಬಂದು ಮಾರ್ಗಶಿರ ಮಾಸದ ಮೂರನೇ ಗುರುವಾರದ ಲಕ್ಷ್ಮೀ ಪೂಜೆ ವಿಡಿಯೋ ಸ್ನೇಹಿತರೆ. ಬನ್ನಿ, ಪೂಜೆ ಈಗ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾವ ರೀತಿ ಹೇಗೆ ಬರುತ್ತೆ ಅಂತೇಳಿ ನೋಡೋಣ ಸ್ನೇಹಿತರೆ. ಹಾಗೆಯೇ ನೈವೇದ್ಯ ಎಲ್ಲ ಏನು ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಬನ್ನಿ ಸ್ನೇಹಿತರೆ, ಹೆಚ್ಚಿಗೆ ಮಾತಾಡೋದು ಬೇಡ. ಹಾಗೆಯೇ ಈ ಸೀರೆ ಬಂದ್ಬಿಟ್ಟು ಸ್ನೇಹಿತರೆ, ಇದು ಈಗೇನು ಗುರುವಾರದ ಪೂಜೆ ಮಾಡ್ತೀನಲ್ಲ, ಆ ಪೂಜೆಯಲ್ಲೇ ತೊಗೊಂಡು ಬಂದಿದ್ದಂಥ ಸೀರೆ. ಹಾಗಾಗಿ ಇವತ್ತು ಹಾಕೋಬೇಕಂತ ಅನ್ನಿಸ್ತು, ಹಾಗಾಗಿ ಈ ಸೀರೆ ಹಾಕೊಂಡಿದ್ದೀನಿ ಸ್ನೇಹಿತರೆ. ಸಿಂಪಲ್ಲಾಗಿ ಇದೆ, ಪರವಾಗಿಲ್ಲ ಸ್ನೇಹಿತರೆ. ಗುರುವಾರ ಇದು ಪೂಜೆ ಮಾಡುವಾಗಲೇ ಹೆಚ್ಚಿಗೆ ನಾನು ಹಾಕೊಳ್ಳುವಂಥದ್ದು, ಹಾಗಾಗಿ ಇದು ಹಾಕೊಳ್ಬೇಕು ಅನ್ನಿಸ್ತು, ಹಾಗಾಗಿ ಇವತ್ತು ಹಾಕೊಂಡಿದ್ದೀನಿ ಸ್ನೇಹಿತರೆ. ಮತ್ತೆ ಟೈಮ್ ಆಗ್ಬಿಡುತ್ತೆ, ಬೇಗ ಬೇಗ ಪೂಜೆ ಪ್ರಾರಂಭ ಮಾಡೋಣ ಸ್ನೇಹಿತರೆ.
ಸ್ನೇಹಿತರೆ, ಧನುರ್ಮಾಸ ಆಗ್ಲಿ ಮಾರ್ಗಶಿರ ಮಾಸದಲ್ಲಿ ಎಳೆ ರಂಗೋಲಿಗಳನ್ನ ಹಾಕ್ಬೇಕು, ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಾನು ಇವತ್ತು ಎಳೆ ರಂಗೋಲಿನೇ ಹಾಕಿದ್ದೀನಿ. ಇವತ್ತಂತಲ್ಲ ಸ್ನೇಹಿತರೆ, ಏನಿದು ಮಾರ್ಗಶಿರ ಮಾಸ ಪ್ರಾರಂಭ ಆಯ್ತಲ್ವಾ, ಅವಾಗಿನಿಂದನೂ ಎಳೆ ರಂಗೋಲಿನೇ ಹಾಕ್ತಾ ಇರುವಂತದ್ದು ಸ್ನೇಹಿತರೆ. ಪುಟ್ ಪುಟ್ಟ ರಂಗೋಲಿಗಳು ತುಂಬಾನೇ ಬರುತ್ತೆ ಸ್ನೇಹಿತರೆ. ಹಾಗಾಗಿ ತುಂಬಾ ಡಿಸೈನ್ ಇರೋ ರಂಗೋಲಿಗಳೆಲ್ಲ ಬರುತ್ತೆ, ಹಾಕೊಳ್ಬೋದು. ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ರೀತಿದು. ನಿಮ್ಗೆ ಇವತ್ತಿನ ನನ್ನ ರಂಗೋಲಿ ಏನಾದ್ರು ಇಷ್ಟ ಆಗಿದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ನಂತರ ಬಂದು ನಂತರದಲ್ಲಿ ಒಂದು ದೇವ್ರ ಮುಂದೆ ರಂಗೋಲಿ ಸ್ನೇಹಿತರೆ, ಪುಟಾಣಿ ರಂಗೋಲಿ ಯಾವಾಗ್ಲೂ ಇದನ್ನೇ ಹಾಕೊಳ್ತೀರಲ್ವಾ, ಹಾಗಾಗಿ ನಾವು ಲಕ್ಷ್ಮೀನಾರಾಯಣರ ಪೂಜೆಯನ್ನ ಮಾಡ್ತಾ ಇರೋದ್ರಿಂದ ಲಕ್ಷ್ಮೀನಾರಾಯಣರ ನೆನಪಿಸ್ಕೊಂಡು ಅವರಿಬ್ಬರನ್ನು ನೆನಪು ಮಾಡ್ಕೊಂಡು ಒಂದು ರಂಗೋಲಿ ಹಾಕೊಂಡು ಹಾಗೇನೆ ಇಲ್ಲಿ ಕಳಸ ಇಡೋದಕ್ಕೆ ಪ್ರಾರಂಭ ಮಾಡ್ತಾ ಇದೀನಿ. ಒಂದು ಏನು ನಾವು ಪೀಠ ಸಿದ್ಧತೆ ಮಾಡ್ಕೊಂಡಿರ್ತೀವಲ್ವಾ, ಅದಕ್ಕೆ ರಂಗೋಲಿಯನ್ನ ಹಾಕೊಂಡು ಅದು ಪ್ಲೇಟ್ ಇಟ್ಕೊಂಡು ಆ ಪ್ಲೇಟ್ ಅಲ್ಲಿ ಒಂದ್ ಐದು ಮುಷ್ಟಿ ಅಕ್ಕಿ ಹಾಕೊಂಡು ನಂತರದಲ್ಲಿ ನಾವು ಅದಕ್ಕೆ ಒಂದು ಬೆರಳಿಂದ ರಂಗೋಲಿ ಹಾಕೊಂಡು ನಂತರ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹಾಗೇನೆ ಕಳಸಾಗಿಟ್ಟು ಅದಕ್ಕೆಲ್ಲ ಐದು ತರದ್ದು ಪತ್ರೆ, ಹಾಗೇನೆ ವೀಳ್ಯದೆಲೆ, ಮಾವಿನ ಎಲೆ, ಈ ರೀತಿಯಾಗಿ ಎಲ್ಲದನ್ನು ಹಾಕೊಳ್ಬೇಕು ಸ್ನೇಹಿತರೆ. ಅಡಿಕೆ, ಹಾಗೇನೆ ಒಂದು ನಾಣ್ಯ ಐದು ರೂಪಾಯಿದು ಒಂದು ಕಾಯಿನ್ಸು, ಹೀಗೆ ಎಲ್ಲ ಹೂವು ಎಲ್ಲ ಅಕ್ಷತೆ ಎಲ್ಲ ಹಾಕೊಂಡು ನಂತರ ನಾನು ಇಲ್ಲಿ ಪೂಜೆ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲ ದೀಪಗಳನ್ನ ಹಚ್ಚಿಟ್ಟಾಗ ಯಾವ ರೀತಿಯಾಗಿ ಕಾಣ್ತಾ ಇರುತ್ತೆ ನೋಡಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇತ್ತು. ನಂತರ ಪೂಜೆ ಎಲ್ಲ ಮಾಡೋದನ್ನ ವಿಡಿಯೋ ಮಾಡ್ಕೊಳ್ಳೋದಿಕ್ಕೆ ನಾನು ಸಾಧ್ಯ ಆಗ್ಲಿಲ್ಲ ಸ್ನೇಹಿತರೆ, ಹಾಗಾಗಿ ಹಾಗೇನೆ ತೋರಿಸ್ತಾ ಇದ್ದೀನಿ. ಮತ್ತೆ ಇಲ್ಲಿ ಅಕ್ಷತೆ ಹೂಗಳನ್ನೆಲ್ಲ ಹಾಕಿದ್ನಲ್ವಾ, ಅದು ಬಂದ್ಬಿಟ್ಟು ಪೂಜೆ ಎಲ್ಲ ಆಗಿದ ನಂತರದಲ್ಲಿ ಕತೆ ಇರುತ್ತಲ್ವಾ ಆ ಪುಸ್ತಕದಲ್ಲಿ, ಆ ಕತೆ ಓದೋದೇನೆ ತುಂಬಾ ಹೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಅಂತೇಳಿ ಮಾಡಿದಂಥದ್ದು ಸ್ನೇಹಿತರೆ. ಕತೆ ಎಲ್ಲ ಓದಿ ಓದೋ ಟೈಮಿಗೆ ಹೂವು ಅಕ್ಷತೆಯನ್ನ ಇಟ್ಕೊಂಡು ಕತೆ ಎಲ್ಲ ಓದ್ಬಿಟ್ಟು ನಂತರದಲ್ಲಿ ಕಳಸದ ಮೇಲೆ ಹಾಕುವಂಥದ್ದು ಸ್ನೇಹಿತರೆ. ನಂತರ ಮಂಗಳಾರತಿಯನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ನಮ್ಮ ಯಜಮಾನ್ರು ಹೇಳ್ತಾ ಇದ್ರು, ಸವಿತಾ ಹಾಗೆ ಇದನ್ ಮಾಡ್ತಿಲ್ಲ, ನಾನು ನಿಧಾನ ಕೇಳ್ಕೊಳ್ತಾ ಇರ್ತೀನಿ ಹಾಡನ್ನ ಬಂದು ಹೇಳ್ತಾ ಇದ್ರು.
ಆ ಒಂದು ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಹಾಡು ಹೇಳು ಅಂತ. ಹಾಗಾಗಿ ಹಾಡು ಹೇಳ್ಕೊಳ್ತಾ ಇದು ಮಾಡ್ತಾ ಇದ್ದೀನಿ, ಆರತಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಕೆಂಪು ನೀರು ಆರತಿನೂ ಅದ್ರ ಜೊತೆಗೆ ಇದನ್ನ ಮಾಡಿದೀನಿ. ನಂತರ ಇಲ್ಲಿ ಅವಲಕ್ಕಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನೈವೇದ್ಯಕ್ಕೆ ಬಂದ್ಬಿಟ್ಟು ಬೇರೆ ಏನು ಮಾಡೋದಿಕ್ ಆಗ್ಲಿಲ್ಲ, ಹಾಗಾಗಿ ಅವಲಕ್ಕಿನೇ ಮಾಡೋಣ ಅಂತ ಹೇಳ್ಬಿಟ್ಟು ಅವಲಕ್ಕಿ ಪ್ರಸಾದ. ಅದಕ್ಕೆ ಒಂದ್ ಕಪ್ ಅವಲಕ್ಕಿಯನ್ನ ತಗೊಂಡು ಒಂದೆರಡರಿಂದ ಮೂರ್ ಸಲ ಚೆನ್ನಾಗಿ ತೊಳೆದು ಒಂದ್ ಐದ್ ನಿಮಿಷ ನೆನೆಯೋದಿಕ್ ಬಿಟ್ಬಿಟ್ರೆ ನೆನ್ಕೊಳ್ಳುತ್ತೆ ಸ್ನೇಹಿತರೆ. ಅಷ್ಟರಲ್ಲಿ ನಾವು ತೆಂಗಿನಕಾಯಿ ತುರಿ, ಬೆಲ್ಲ, ಬಾಳೆಹಣ್ಣು ಈ ರೀತಿಯಾಗಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ನೆನ್ಕೊಂಡ್ಬಿಡುತ್ತೆ. ಈಗ ಒಂದು ಕಪ್ಪು ಅಂದ್ರೆ ಈ ಚಿಕ್ಕ ಕಪ್ಪಲ್ಲಿ ಒಂದ್ ಕಪ್ಪಷ್ಟು ಬೆಲ್ಲವನ್ನ ಸೇರಿಸ್ಕೊಂಡಿದೀನಿ. ನಂತರ ಚಿಕ್ಕ ಹೋಳು ಸ್ನೇಹಿತರೆ ತೆಂಗಿನಕಾಯಿ ತುರಿ, ನಂತರ ಒಂದು ಬಾಳೆಹಣ್ಣನ್ನ ಕಟ್ ಮಾಡಿ ಹಾಕೊಂಡಿದೀನಿ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಸ್ವಲ್ಪ ಏಲಕ್ಕಿ ಪುಡಿ. ಏಲಕ್ಕಿ ಏನ್ ಗೊತ್ತಾ ಸ್ನೇಹಿತರೆ, ನಾನು ಸಿಪ್ಪೆ ಇರುತ್ತಲ್ಲ, ಸಿಪ್ಪೆ ಬೆರೆಸಾಗನು ಹಾಗೆ ಕುಟ್ಟಾಕ್ಬಿಡ್ತೀನಿ. ನಿಮ್ಗೆ ಪುಡಿ ಆಗಿಲ್ಲ ಅಂತ ಅನ್ನಿಸ್ಬೋದು, ಪುಡಿ ಆಗಿರುತ್ತೆ ಸ್ನೇಹಿತರೆ ಅದು. ಹಾಗೇನೆ ಜಜ್ಜಿಬಿಟ್ರೆ ಅದು ಚೆನ್ನಾಗಿ ಪುಡಿ ಬರುತ್ತೆ. ನಂತರ ಇದೆಲ್ಲವನ್ನು ಚೆನ್ನಾಗಿ ಕಲಸ್ಕೊಳ್ಬೇಕು. ನೋಡಿ ಹೀಗೇನೆ ಆಗುವಂಥದ್ದು. ಒಂದ್ ಕೈಲಿ ವಿಡಿಯೋ ಮಾಡ್ಕೊಳ್ತಾ ಇನ್ನೊಂದ್ ಕೈಲಿ ಕಲ್ಸಕ್ ಹೋದ್ರೆ ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ನಂತರದಲ್ಲಿ ಚೆನ್ನಾಗಿ ಕಲಸ್ಕೊಂಡ್ಬಿಟ್ಟಿದೀನಿ ಸ್ನೇಹಿತರೆ. ಈಗ ನೋಡಿ ಈಗ ಎಷ್ಟ್ ಚೆನ್ನಾಗಿ ಕಾಣ್ತಿದ್ಯಲ್ಲ, ತುಂಬಾನೇ ಚೆನ್ನಾಗ್ ಬಂದಿದೆ. ಬೇಕಂದ್ರೆ ಸ್ನೇಹಿತರೆ ನೀವು ಬೆಲ್ಲದ ಬದಲಾಗಿ ಸಕ್ಕರೆನೂ ಸೇರಿಸ್ಕೊಳ್ಬೋದು. ಆದ್ರೆ ನಾನು ಹೆಚ್ಚಿಗೆ ಬೆಲ್ಲನೇ ಉಪಯೋಗಿಸೋದ್ರಿಂದ ಬೆಲ್ಲನೇ ಸೇರಿಸ್ಕೊಂಡಿರುವಂತದ್ದು. ಹಾಗೇನೆ ಇನ್ನೊಂದೇನಂದ್ರೆ ನಾವು ನೈವೇದ್ಯಕ್ಕೆ ಇಡ್ತೀವಲ್ವಾ, ಆ ಟೈಮಲ್ಲಿ ಜೇನುತುಪ್ಪ ಸ್ನೇಹಿತರೆ, ಜೇನುತುಪ್ಪನ ಸೇರಿಸ್ಬಿಟ್ಟು ನೈವೇದ್ಯಕ್ಕೆ ಇಟ್ರೆ ತುಂಬಾನೇ ಒಳ್ಳೇದಂತ ಹೇಳ್ತಾರೆ ಸ್ನೇಹಿತರೆ. ನನ್ನ ಹತ್ರ ಇತ್ತು, ಆದ್ರೆ ನಾನೆಲ್ಲ ಉಪಯೋಗಿಸಿದ್ನಲ್ವಾ, ಹಾಗಾಗಿ ನಾನು ಇಡ್ಲಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಬಂದಿದೆ ಪ್ರಸಾದ ನೈವೇದ್ಯ, ಸಿಂಪಲ್ ಅಂತಾನೆ ಹೇಳ್ಬಹುದು. ನಂತರ ಇಲ್ಲಿ ಎರಡು ಕಡೆನೂ ನೈವೇದ್ಯಕ್ಕೆ ಇಡ್ಬೇಕು, ನಾವು ಮನೆ ದೇವರಿಗೂ ನೈವೇದ್ಯಕ್ಕೆ ಇಡ್ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಕಪ್ಪಲ್ಲಿ ಅಲ್ಲಿ ಇಟ್ಟು ಇನ್ನೊಂದು ಇದ್ರಲ್ಲಿ ಪ್ಲೇಟ್ ಅಲ್ಲಿ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎರಡು ಕಡೆನೂ ಇಟ್ಟು ನೈವೇದ್ಯವನ್ನ ಮಾಡ್ಬೇಕು ಸ್ನೇಹಿತರೆ. ಈ ರೀತಿಯಾಗಿ ಬಾಳೆಹಣ್ಣು ಎಲ್ಲ ಹಾಕೊಂಡ್ ಮಾಡಿರ್ತೀವಿ ನೋಡಿ, ತುಂಬಾನೇ ಚೆನ್ನಾಗಿ ಅದ್ಭುತವಾಗಿರುತ್ತೆ ಸ್ನೇಹಿತರೆ.
ಕಡ್ಲಿ ಪಲ್ಯ ಸ್ನೇಹಿತರೆ ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಇಷ್ಟ. ಇದ್ರದ್ದು ಬಸ್ಸಾರಂತೂ ತುಂಬ ಇಷ್ಟ ಸ್ನೇಹಿತರೆ. ಮಶಾಪ್ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಈಗ ಬರುತ್ತೆ ಈ ಟೈಮಲ್ಲಿ, ಹಾಗಾಗಿ ತೊಗೊಂಡು ಮಾಡಿರಿ ಸ್ನೇಹಿತರೆ. ನಾನಿವತ್ತು ಕಾಲು ಕೆ ಜಿ ಐವತ್ತು ರೂಪಾಯಿ ಹೇಳ್ತಾಯಿದ್ರು, ಹಾಗಾಗಿ ನಾನೇನು ಮಾಡಿದೆ, ಮತ್ತೆ ಚೆನ್ನಾಗಿದೆ ಫ್ರೆಶ್ಶಾಗಿ ಹಳ್ಳಿಯಿಂದ ತೊಗೊಂಡು ಬಂದಿರುವಂಥ ಸೊಪ್ಪು ಸ್ನೇಹಿತರೆ. ಹಾಗಾಗಿ ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಫ್ರೆಶ್ ಆಗಿದೆ ಸ್ನೇಹಿತರೆ. ನಾವು ಚಿಕನ್ನಲ್ಲಿದ್ದಾಗ ಸ್ನೇಹಿತರೆ ಈ ಸೊಪ್ಪನ್ನು ಶನಿವಾರ ಭಾನುವಾರ ಅಂದ್ ರಜೆ ಇರ್ತಿತ್ತಲ್ಲ, ಈ ಇದರಲ್ಲಿ ಚಳಿಗಾಲದಲ್ಲಿ ಈ ಟೈಮಲ್ಲಿ ಹೋಗಿ ತೊಗೊಂಡು ಬರ್ತಿದ್ವಿ ಸ್ನೇಹಿತರೆ. ಅದ್ರ ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಅಂದರೆ ನನಗೆ ಪಂಚಪ್ರಾಣ ಅಂತಲೇ ಹೇಳ್ಬೋದು, ಅಷ್ಟೊಂದು ತಗೊಳ್ತಿದ್ದೆ ಸ್ನೇಹಿತರೆ.
ಗದ್ದೆಯಲ್ಲಿ ಎಷ್ಟು ಘಮ ಘಮ ಅಂತ ಇರೋದು ಅಂದರೆ ಅಷ್ಟು ಘಮ ಅಂತ ಇರೋದು ಸ್ನೇಹಿತರೆ. ಕೊತ್ತಂಬರಿ ಸೊಪ್ಪು ಬಂದ್ಬಿಟ್ಟು ಅದೆಲ್ಲ ನೆನೆಸ್ಕೊಂಡ್ರೆ ತುಂಬಾ ಇವಾಗ ಸಿಗಲ್ವಲ್ಲ ಅದೆಲ್ಲ ಅಂತ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ತುಂಬಾ ಅದಕ್ಕೇ ಇದನ್ನು ನಾವು <laughs> ಬಿಡಬಾರ್ದು. ಯಾವ ಟೈಮಲ್ಲಿ ಯಾವ ಕಾಯಿ ಪಲ್ಯ ಆಗಲಿ ಸೊಪ್ಪುಗಳಾಗಲಿ ಏನೆಲ್ಲ ಬರ್ತಾ ಇರುತ್ತಲ್ಲ ಅದನ್ನೆಲ್ಲ ಆಹಾರ ಸೇವನೆ ಮಾಡಬೇಕು. ತೊಗೊಂಡಿದ್ದೀನಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ರೆಸಿಪಿ ಮಾಡಿದಾಗ ಶೇರ್ ಮಾಡ್ಕೊಳ್ತೀನಿ. ಹಲೋ ಸ್ನೇಹಿತರೆ, ನಾನಿವತ್ತು ಕಡಲೆ ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಸಖತ್ತಾಗಿರುತ್ತೆ ಸ್ನೇಹಿತರೆ ಸಾಂಬಾರು ಮಾತ್ರ. ತುಂಬ ಈಗ ಹೇಳ್ತಾ ಇದ್ರೆ ಬಾಯೆಲ್ಲ ನೀರು ಬರ್ತಾಯಿದೆ. ಸಾಂಬಾರಾಗೋವರೆಗೂ ಸ್ವಲ್ಪ ಇದನ್ನು ಮಾಡೋಣ. ನೋಡಿ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು ತೊಗರಿ ಬೇಳೆ ಸ್ನೇಹಿತರೆ. ಕಡಲೆಬೇಳೆನೂ ಸ್ವಲ್ಪ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಬರೀ ತೊಗರಿ ಬೇಳೆಯನ್ನು ಒಂದೆರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಇದಕ್ಕೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆಯೇ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಟೊಮೊಟೊ ಎಲ್ಲ ಸೇರಿಸ್ಕೊಳ್ಳೋ ಹಾಗಿಲ್ಲ ಸ್ನೇಹಿತರೆ, ಏನಕ್ಕಂದರೆ ಸೊಪ್ಪಲ್ಲೇ ಹುಳಿ ಇರುತ್ತಲ್ವ, ಹಾಗಾಗಿ. ಈಗ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಕಡಲೆ ಸೊಪ್ಪನ್ನು ಸ್ನೇಹಿತರೆ ಅಡುಗೆಗೆ ಬಳಸೋದಕ್ಕಿಂತ ಮುಂಚೆ ನಾವು ಚೆನ್ನಾಗಿ ತೊಳ್ಕೊಳ್ಬೇಕು. ಅಂದರೆ ಅದಕ್ಕಿಂತ ಮುಂಚೆ ನಾವು ಒಂದು ಕೆಲಸ ಮಾಡಬೇಕು. ಏನಂದರೆ ಒಂದು ಗ್ಲಾಸಲ್ಲಿ ನೀರು ತೊಗೊಂಡು ಸ್ವಲ್ಪ ಅದಕ್ಕೆ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಬಿಟ್ಟು ಆ ಉಪ್ಪು ನೀರನ್ನು ಈ ರೀತಿಯಾಗಿ ಮಾಡಬೇಕು ಸ್ನೇಹಿತರೆ. ಚಿಮ್ಕಿಸ್ಬೇಕು. ಅಂದರೆ ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಮತ್ತು ಇದರಲ್ಲ ಬಟ್ಲಲ್ಲಿ ಹಾಕಿ ಚಿಮ್ಕಿಸ್ಬಿಟ್ಟು ಅಂದು ಒಂದು ಸ್ವಲ್ಪ ಹೊತ್ತಿಟ್ಟು ನಂತರದಲ್ಲಿ ನಾವು ಚೆನ್ನಾಗಿ ತೊಳಿಬೇಕು ಸ್ನೇಹಿತರೆ. ಒಂದೆರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದು ಹಾಕಬೇಕು. ಏನಕ್ಕೆ ಅಂತಂದರೆ ಇದಕ್ಕೆ ಔಷಧಿ ಹೊಡೆದಿರ್ತಾರೆ, ಹಾಗೆಯೇ ಚಿಕ್ಕ ಚಿಕ್ಕದು ಹಸ್ರದು ಹುಳ ಎಲ್ಲ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೀಟಾಗಿ ನಾವು ತೊಳೆದು ಮಾಡಬೇಕು ಸ್ನೇಹಿತರೆ, ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ ಸ್ನೇಹಿತರೆ. ಈಗ ಸ್ನೇಹಿತರೆ ನೋಡಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಹಾಕ್ಕೊಳ್ಬೋದಿತ್ತು, ನಾನು ಹಾಗೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಅದೇನೆಲ್ಲ ಚೆನ್ನಾಗಿ ಬೇಯಿಸ್ತೀವಲ್ವ, ಮತ್ತು ಸಾಂಬಾರು ಮಸಿ ಟೈಮಿಗೆಲ್ಲ ಇದಾಗುತ್ತೆ. ನಂತರ ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಗೆಯೇ ಅರಿಶಿಣ ಪುಡಿ ಎರಡನ್ನು ಸೇರಿಸ್ತಾ ಇದ್ದೀನಿ. ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇಲ್ಲ ಸ್ನೇಹಿತರೆ, ಸೇರಿಸ್ತೀನಿ ನಂತರದಲ್ಲಿ ಸೇರಿಸ್ತೀನಿ, ಈಗ ಸೇರಿಸೋದಿಲ್ಲ. ಈಗ ಸ್ವಲ್ಪ ಅರಿಶಿಣ ಪುಡಿ ಹಾಗೆಯೇ ಸಾಂಬಾರು ಪುಡಿ ಸೇರಿಸ್ಕೊಂಡಲ್ವ ಸ್ನೇಹಿತರೆ, ಧನಿಯಾ ಪುಡಿ. ಈಗ ಇದಕ್ಕೆ ಜೀರಿಗೆಯನ್ನು ಸೇರಿಸ್ತೀನಿ ಸ್ನೇಹಿತರೆ. ಇದೆಲ್ಲ ಸೇರಿಸ್ಕೊಂಡಿದ್ದ ನಂತರದಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ. ನಂತರದಲ್ಲಿ ಇದಕ್ಕೆ ಎಷ್ಟು ಬೇಕು ನೋಡಿ ನೀರನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಳ್ಳೋಣ ಸ್ನೇಹಿತರೆ, ತುಂಬ ಎಲ್ಲ ಹಾಕ್ಕೊಂಡ್ಬಿಟ್ಟು ನೀರ ಥರ ಏನು ಸಾಂಬಾರು ಮಾಡೋದು ಬೇಡ. ಈಗ ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ತೀನಿ.
ನೋಡಿ, ಒಂದ್ಸಲ ಈ ರೀತಿಯಾಗಿ ಇದನ್ನು ಮಾಡಿಕೊಂಡ್ರೆ ಗೊತ್ತಾಗುತ್ತೆ ನೀರಿಂದು. ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ನಮ್ಮ ಮನೇಲಿ ಏನಂದರೆ ಸ್ವಲ್ಪ ಈ ಕಡೆ ನೀರೂ ಇರಬಾರ್ದು, ಗಟ್ಟಿನೂ ಇರಬಾರ್ದು, ಆ ರೀತಿಯಾಗಿರಬೇಕು. ಹಾಗೆಯೇ ಸಾಂಬಾರು ಸ್ವಲ್ಪ ಹೆಚ್ಚಿಗೆನೇ ಇರಬೇಕು. ಊಟ ಮಾಡೋ ಟೈಮಿಗೆ ಹೆಚ್ಚಿಗೆನೇ ಹಾಕ್ಕೊಂಡು ಊಟ ಮಾಡ್ತೀವಿ ಸ್ನೇಹಿತರೆ. ನಮ್ಮನೇಲಿ ನಾಲ್ಕು ಜನಕ್ಕೂ ಅಷ್ಟೇ ಸ್ನೇಹಿತರೆ, ಸಾಂಬಾರು ಸ್ವಲ್ಪ ಹೆಚ್ಚಿಗೆ ಇರಬೇಕು. ಒಣ ಒಣ ಅನ್ನ ಇರುತ್ತೆ, ಮುದ್ದೆ ಈ ರೀತಿಯಾಗಿ ಸ್ವಲ್ಪ ಹಚ್ಕೊಂಡು ತಿನ್ನೋದಕ್ಕೆಲ್ಲ ಆಗಲ್ಲ. ಸಾಂಬಾರು ಹೆಚ್ಚಿಗೆನೇ ಇರಬೇಕು ಸ್ನೇಹಿತರೆ ಸ್ವಲ್ಪ. ಹಾಗಾಗಿ ಹೆಚ್ಚಿಗೆ ಮಾಡುವಂಥದ್ದು ಸ್ನೇಹಿತರೆ. ನೋಡಿ, ಈಗ ಇನ್ನೊಂದು ಸ್ವಲ್ಪ ಹಾಕ್ಕೊಳತ್ತೀನಿ, ಕರೆಕ್ಟ್ ಆಗುತ್ತೆ ಸ್ನೇಹಿತರೆ. ಮತ್ತು ಇದಕ್ಕೆ ನಾವು ನೀರೆಲ್ಲ ಸೇರ್ಸೋದಕ್ಕೆ ಹೋಗೋದಿಲ್ವಲ್ಲ, ಹಾಗಾಗಿ ಇದನ್ನು ಒಂದು ಮೂರು ವಿಸಿಲ್ ಮಾಡಿಸ್ಕೊಳ್ಳೋಣ, ನಂತರದಲ್ಲಿ ತೋರಿಸ್ತೀನಿ ಸ್ನೇಹಿತರೆ.
ಸಾಂಬಾರನ್ನ ಮಸಿತೀವಲ್ವ ಸ್ನೇಹಿತರೆ, ಆ ಟೈಮಲ್ಲಿ ತೆಂಗಿನಕಾಯಿ ತುರಿಯನ್ನ ಹಾಕೊಂಡು ಮಸ್ತಿದ್ದೀನಿ. ಆದ್ರೆ ಅದು ಸ್ಕಿಪ್ ಆಗಿದೆ. ಹಾಗಾಗಿ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಸಾಂಬಾರು, ಚಟ್ನಿ ಪುಡಿ, ಸ್ವಲ್ಪ ಈರುಳ್ಳಿ ಎಲ್ಲ ಇಟ್ಕೊಂಡು ಊಟ ಮಾಡ್ತಾ ಇದೀವಿ. ನೀವು ಅನ್ಕೊಳ್ಬೋದು, ಕೆಲವೊಬ್ರು ಒಂದು ಕಮೆಂಟ್ಸ್ ಬಂದಿತ್ತು ಸ್ನೇಹಿತರೆ, ಹಬ್ಬ ಈ ರೀತಿಯಾಗಿ ಇದನ್ನ ಮಾಡಿದಾಗ ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಮಾಡಬಾರ್ದು ಅಂತ. ಖಂಡಿತವಾಗ್ಲೂ ಅದು ಇದೆ. ಆದ್ರೂ ಪೂಜೆ ಎಲ್ಲ ಆಗಿದ್ದ ನಂತರದಲ್ಲಿ ಎಲ್ಲ ಊಟ ಮಾಡುವಂಥದ್ದು, ಹಾಗಾಗಿ ನಡೆಯುತ್ತೆ ಸ್ನೇಹಿತರೆ, ಪರವಾಗಿಲ್ಲ. ಈ ರೀತಿಯಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಇದ್ರೆ ಲೈಕ್ ಮಾಡಿ. ನಮಸ್ಕಾರ.